ಕರೋಶಿ ಗ್ರಾಮಕ್ಕೆ ಕುಡಿಯುವ ನೀರು ಪೂರೈಸುವ ವಡ್ರಾಳ್ ಕೆರೆಗೆ ಕರೋಶಿ ಗ್ರಾಮ ಪಂಚಾಯಿತಿವತಿಯಿಂದ ಗಂಗಾ ಪೂಜೆ ಹಾಗೂ ಬಾಗಿನ ಅರ್ಪಣೆ ಮಾಡಲಾಯಿತು. ಬಾಗಿನ ಅರ್ಪಿಸಿ ಮಾತನಾಡಿದ ಶಾಸಕ ದುರ್ಯೋಧನ ಐಹೊಳೆ ಅವರು, ವಡ್ರಾಳ್ ಕೆರೆಯು ಕರೋಶಿ, ವಡ್ರಾಳ್, ಜೈನಾಪುರ ಸೇರಿದಂತೆ ಅಕ್ಕಪಕ್ಕದ ಹಳ್ಳಿಗಳಿಗೆ ವರದಾನವಾಗಿದೆ. ಈ ವರ್ಷ ಒಳ್ಳೆಯ ಮಳೆಯಾಗಿದ್ದರಿಂದ ಕೆರೆಯಲ್ಲಿ ಸಾಕಷ್ಟು ನೀರು ಭರ್ತಿಯಾಗಿದೆ. ನನ್ನ ಅನುದಾನದಲ್ಲಿ ಕೆರೆಯ ಸುಧಾರಣೆ ಕಾಮಗಾರಿ ಕೈಗೊಂಡಿದ್ದೇನೆ ಎಂದರು. ಶಿವಯ್ಯ ಸ್ವಾಮಿ ಅವರಿಂದ ಗಂಗಾ ಪೂಜೆ ನಡೆಯಿತು. ಈ ಸಂದರ್ಭದಲ್ಲಿ ಚಂದರ್ಗಿ ಕ್ರೀಡಾ ಶಾಲೆಯ ಉಪಾಧ್ಯಕ್ಷರಾದ ಮಹೇಶ್ ಭಾತೆ, ಕರೋಶಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಂಚಾಕ್ಷರಿ ಹಳಜುಳೆ, ಉಪಾಧ್ಯಕ್ಷರಾದ ಕಲ್ಪನಾ ಪವಾರ್, ವಿಜಯಕುಮಾರ್ ಕೋಟಿವಾಲೆ, ಬಾಳು ಮುಗ್ಳಿ, ದುಂಡಯ್ಯ ಪೂಜಾರಿ, ಸದಾಶಿವ್ ಘೋರ್ಪಡೆ, ರಾಯಗೌಡ ಕೆಳಗಿನಮನಿ, ಅಶೋಕ್ ಮಜಲಟ್ಟಿ, ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಪಿಡಿಒ ಸಿಬ್ಬಂದಿಗಳು ಹಾಗೂ ಕರೋಶಿ, ವಡ್ರಾಳ್, ಜೈನಾಪುರ ಗ್ರಾಮದ ಹಿರಿಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
काशी विश्वनाथ महाराज की जय, महालक्ष्मी माता की जय, गंगा माता की जय, भागीरथी देवी माता की जय, सकल साधु संत महाराज की जय। जय मंगलम जय नमः अंब जय नमः शिव पार्वती पते शिवर महादेव। सर्वे जन सुखिनो भवन्तु। ओम शांति शांति शांति।
ಜೈ ಮಂಗಲಂ ಜೈ ನಮಃ.
ಶಿವ ಪಾರ್ವತಿ ಪತೆ ಶಿವ ಹರ ಮಹಾದೇವ.